ಸಚಿವರಾದ ಜಮೀರ್ ಅಹ್ಮದ್ ಅವರ ವಿರುದ್ಧ ಅವಹೇಳನ ಪದಗಳನ್ನು ಬಳಸುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರುಗಳು ನಿಲ್ಲಿಸಬೇಕೆಂದು ಆಗ್ರಹಿಸಿದ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆವಿ ಗೌತಮ್ ಎಚ್ಚರಿಸಿದರು.
ಆ, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಚನ್ನಪಟ್ಟಣ ಬೈ ಎಲೆಕ್ಷನಲ್ಲಿ ಜಮೀರ್ ಸಾಹೇಬರು ಭಾಷಣ ಮಾಡ್ತಾ ಇರುವಾಗ ಆವೇಶದಲ್ಲಿ ಒಂದು ಟರ್ಮ್ ಉಪಯೋಗಿಸ್ಬಾರ್ದಾಗಿತ್ತು, ಅದನ್ನು ಕಾಲಿಯ ಅನ್ನೋ ಶಬ್ದ ಉಪಯೋಗಿಸಿದ್ದಾರೆ ಅಂತೇಳಿ ರಾಜಕೀಯ ವಲಯ- ವಲಯಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಇದು ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಬಿ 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 ಜೆ ಪಿಯವರು ಆಮೇಲೆ ಜೆ ಡಿ ಎಸ್ ಅವರು ಬಿಂಬಿಸ್ತಾ ಇದ್ದಾರೆ. ಮೊದಲು ಸಲು ಸಲಹೆ ಇತ್ತು, ಬಹಳ ಸಲುಗೆ ಇತ್ತು ಇವರು ಕುಮಾರಸ್ವಾಮಿ ಅವ್ರಿಗೆ, ಜಮೀರ್ ಅವ್ರಿಗೆ. ಒಟ್ಟಿಗೆ ಇದ್ದಾಗ ಅವರು ಈ ಥರ ಪ್ರೀತಿಯಿಂದ ಇವರು ಅವ್ರನ್ನ ಏನೋ ಕರೀತಾ ಇದ್ರು, ಅವ್ರು ಇವ್ರನ್ನ ಕರೀತಾ ಇದ್ರು. ಬಟ್ ಈಗ ಟರ್ಮ್ಸು ಸರಿ ಇಲ್ಲದೆ ಇರೋದ್ರಿಂದ ಇದು ದೊಡ್ಡ ಅಪರಾಧವಾಗಿ ಪರಿಣಮಿಸಿದೆ. ನಾನೊಂದು ಮಾತು ಬಿ ಜೆ ಪಿಯವ್ರನ್ನ, ಜೆ ಡಿ ಎಸ್ ಅವ್ರನ್ನ ಕೇಳೋದಂದ್ರೆ, ನೀವೇನು ಮಾತಾಡಿದ್ದೀರಾ ನಮ್ಮ ನಾಯಕರುಗಳ ಬಗ್ಗೆ, ಅದ್ರ ಬಗ್ಗೆ ವಿಶ್ಲೇಷಣೆ ಫಸ್ಟ್ ಮಾಡಬೇಕಾಗಿದೆ. ದೇವೇಗೌಡರು ಯಡಿಯೂರಪ್ಪನ್ನ ಬಾಸ್ಟರ್ಡ್ ಅಂತ ಕರೆದಿದ್ರು, ಅದು ತಪ್ಪಾಗಿರ್ಲಿಲ್ವಾ? ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ನ ಕಳ್ಳರು ಅಂತ ಹೇಳಿದ್ರು, ಅದು ತಪ್ಪಲ್ವಾ? ಖರ್ಗೆ ಸಾಹೇಬ್ರನ್ನ ಬಿ ಜೆ ಪಿಯವರು ಅವ ಮುಖ ಲಕ್ಷಣಗಳ ಬಗ್ಗೆ ಮಾತಾಡಿದ್ರು, ಇದು ತಪ್ಪಲ್ವಾ? ನೀವೆಲ್ಲ ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ಹೆಂಗೆ ತಪ್ಪಾಗತ್ತೆ? ಇದು ದೊಡ್ಡ ವಿಚಾರ ಅಂತ ನೀವು ಪ್ರಚಾರ ಮಾಡೋ ಅಗತ್ಯ ಇಲ್ಲ. ಇದನ್ನು ಇಲ್ಲಿಗೆ ನಿಲ್ಲಿಸಿ ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. ಇನ್ನೊಂದು ವಿಚಾರ ಏನಂದ್ರೆ, ಪಂಚಾಯತಿ ಮೆಂಬರಿಂದ ಬಿ ಜೆ ಪಿಲಿರೋ ಪ್ರೆಸ್ ಪ್ರೈಮ್ ಮಿನಿಸ್ಟರ್ವರೆಗೂ ಅವ್ರ ಬಾಯಲ್ಲಿ ಯಾವತ್ತೂ ಸಂಸ್ಕಾರದ ನುಡಿಗಳೇ ಬಂದಿಲ್ಲ. ಪ್ರೈಮ್ ಮಿನಿಸ್ಟರ್ ಸಹ ಪಂಚರ್ ಹಾಕೋರು, ಜಾಸ್ತಿ ಮಕ್ಕಳಿರೋರು ಅಂತ ಒಂದು ಸಮುದಾಯನ ಕುರಿತು ಮಾತಾಡ್ತಾರಲ್ಲ, ಅದು ಎಷ್ಟು ಸರಿ? ಇವ್ರಿಗೆ ಇಲ್ದಿರೋ ಅಂತ ಸಂಸ್ಕೃತಿ ಬೇರೆಯವ್ರಿಗೆ ನಡ್ಕೊಂಡ್ ಬರ್ಬೇಕು ಅನ್ನೋದು ಬಹಳ ತಪ್ಪು ಅಂತ ನಾನು ಈ ಮೂಲಕ ತಿಳಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಜಮೀರ್ ಸಾಹೇಬರು ಒಡ್ಡ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಅವರು ಕೊಟ್ಟಿರೋ ಖಾತೆನ ಸಮರ್ಥವಾಗಿ ನಿರ್ವಹಿಸ್ತವ್ರೆ. ಇದನ್ನ ಇದನ್ನ ಅಡ್ಡಿಪಡಿಸೋದಕ್ಕೆ ಅವ್ರನ್ನ ತೆಗೆದಾಕಬೇಕು, ಅವ್ರನ್ನ ಬಹಿಷ್ಕಾರ ಹಾಕಬೇಕು ಅನ್ನೋಂಥ ಏನು ಕೂಗು ಎದ್ದಿದೆ, ಇದು ಬೇಕಾಗಿಲ್ಲ. ಜಮೀರ್ ಅಂತ ಒಳ್ಳೆ ನಾಯಕರನ್ನ ನಾವು ಸಪೋರ್ಟ್ ಮಾಡ್ತಾ ಇದ್ವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಯಾಕೆ ಸರ್ ಸಮರ್ಥನೆ ಮಾಡ್ಕೊಡ್ತಾ ಇದ್ದೀರಾ? ಒಬ್ರು ನೋಡಿ, ಒಬ್ರು ಮಾಜಿ ಮುಖ್ಯಮಂತ್ರಿ ವಿರುದ್ಧ ಆರೋಪ ಮಾಡ್ತಾರೆ. ಒಂದ್ ಕಡೆ ಜೊತೆಗೆ ಇದ್ರು ಸುಮಾರು ವರ್ಷಗಳ ಕಾಲ, ಇವತ್ತು ಪಾರ್ಟಿಯಿಂದ ಡಿವೈಡ್ ಆದಾಗ ಮಾತುಗಳು ಅವಹೇಳನಕಾರಿ ಮಾತಾಡ್ತಾರೆ. ಆದ್ರೆ ನೀವು ಸಮರ್ಥನೆ ಮಾಡ್ಕೊಡ್ತಾ ಇದ್ದೀರಲ್ಲ.
ನಾನು ಸಮರ್ಥನೆ ಮಾಡ್ಕೊಳ್ತೇನೆ. ಜಮೀರ್ ಸಾಹೇಬರು ಕೂಡ ಇದ್ರ ಬನ್ನ ಇದನ್ನ ಸಮರ್ಥನೆ ಮಾಡ್ಕೊಂಡು ಅವರು ಈಗಾಗಲೇ ಕ್ಷಮಾಪಣೆ ಕೇಳಿದ್ದಾರೆ. ಅಚಾತುರ್ಯವಾಗಿ ಅದು ನನ್ನ ಬಾಯಿಂದ ಬಂದ್ಬಿಡ್ತು, ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅದಕ್ಕೆ ವಿವರಣೆನೂ ಕೊಟ್ಟಿದ್ದಾರೆ, ಕ್ಷಮಾಪಣೆಯನ್ನು ಎಲ್ಲರ ಮುಂದೆನೂ ಕೇಳಿದ್ದಾರೆ. ಬಟ್ ಆದ್ರೆ ಇದನ್ನೇ ಒಂದು ದೊಡ್ಡ ವಿಚಾರ ಅಂತ ಇವ್ರು ಮಾಡ್ಕೊಂಡು ಹೊರಟಿದ್ದಾರಲ್ಲ, ಅದಕ್ಕೆ ನಮ್ಗೆ ವಿರೋಧ ಇದೆ. ನಾನೇನು ಜಮೀರ್ ಅವ್ರು ಮಾತಾಡಿರೋದನ್ನ ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ರಾಜಕೀಯದಲ್ಲಿ ಇದೆಲ್ಲ ಆಗಬಾರ್ದು, ಸ್ವಚ್ಛವಾದ ರಾಜಕಾರಣ ರಾಜಕಾರಣ ಮಾಡಬೇಕು, ಇಂಥದಕ್ಕೆ ಅವಕಾಶ ಕೊಡಬಾರ್ದು ಅಂತ. ಅದು ಅಚಾತುರ್ಯವಾಗಿ ಆಗಿರೋ ಆಗಿರುವಂಥದ್ದು. ಈಗಾಗಲೇ ಹೇಳ್ದಂಗೆ ಮೊದಲು ಇವರು ಪ್ರೀತಿಯಿಂದ ಅವ್ರನ್ನ ಆ ಹೆಸರಿಟ್ಟು ಕರೀತಾ ಇದ್ರು, ಅವರು ಕೂಡ ಇವ್ರನ್ನ ಅವರ ಹೈಟ್ ಪ್ರಕಾರ ಏನೋ ಕರೀತಾ ಇದ್ರು. ಇದನ್ನ ಕೂಡ ವಿವರಣೆ ಕೊಟ್ಟಿದ್ದಾರೆ. ಆದ್ರೆ ಇದನ್ನೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡು ಹೋಗ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಜಮೀರ್ ಹೇಳಿಕೆ ಮೂರು ಉಪಚುನಾವಣೆಗಳಲ್ಲಿ ಏನಾದರೂ ಮತದಾನ ಏನಾದರೂ ನಿಮಗೆ ಹಿನ್ನಡೆ ಆಗ್ಬೋದಾ?
ಯಾವುದು ಹಿನ್ನಡೆ ಆಗಲ್ಲ. ಅವ್ರು ಯಾವುದೇ ಒಂದು ಜಾತಿನ ಕುರಿತು ಅಥವಾ ಒಂದು ಕೋಮಿನ ಕುರಿತು ಹೇಳಿಕೆ ಕೊಟ್ಟಂಥದ್ದಲ್ಲ ಇದು. ಇದರಿಂದ ಉಪಚುನಾವಣೆಗೆ ಏನೂ ಅಫೆಕ್ಟ್ ಆಗಲ್ಲ. ನಾವು ಚನ್ನಪಟ್ಟಣದಲ್ಲಿ ಗೆದ್ದೇ ಗೆಲ್ತೀವಿ. ಮೂರು ಕ್ಷೇತ್ರಗಳಲ್ಲೂ ಕೂಡ ನಾವು ಬೈ ಏನು ಬೈ ಎಲೆಕ್ಷನ್ ಆಗಿದೆ, ಉಪಚುನಾವಣೆ ಆಗಿದೆ, ಅದು ಮೂರು ಕ್ಷೇತ್ರಗಳು ಗೆಲ್ತೀವಿ. ಇವರ ಹೇಳಿಕೆಯಿಂದ ಎಲೆಕ್ಷನ್ ರಿಸಲ್ಟ್ಸು ಚೇಂಜ್ ಆಗಲ್ಲ. ಇವ್ರು ಹೇಳಿದ್ದು ತಪ್ಪು ಅಂತ ಈ ಸುದ್ದಿ ಹಬ್ಬಿರೋದ್ರಿಂದ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇದೀವಿ ಅಷ್ಟೇ.
ಸರ್, ಇವತ್ತು ಯೋಗೀಶ್ವರ್ ಚುನಾವಣೆ ನಂತರ ಮಾರನೇ ದಿವಸ ಪ್ರೆಸ್ ಮೀಟ್ ಮಾಡಿದ್ರು. ಜಮೀರ್ ಹೇಳಿಕೆ ವಿರುದ್ಧ ಎಲ್ಲೋ ಒಂದ್ ಕಡೆ ನನ್ನ ಸೋಲಿನ ಭೀತಿ ಹಸ ಹತಾಶೆ ಕಾಣ್ತಾ ಇದೆ.
ಚುನಾವಣೆಯಲ್ಲಿ ಒಂದೊಂದು ಕ್ಷಣ ಒಂದೊಂದು ದಿನನೂ ಬಹಳ ಇಂಪಾರ್ಟೆಂಟು. ನಾಯಕರ ಹೇಳಿಕೆಗಳು ಕೂಡ ತುಂಬ ಇಂಪಾರ್ಟೆಂಟು. ಆದರೆ ಯೋಗೇಶ್ವರ್ ಅವರಿಗೆ ನಾನು ಏನು ಧೈರ್ಯ ತುಂಬಕ್ಕೆ ಹೇಳ್ತೀನಂದರೆ, ಇವರ ಸ್ಟೇಟ್ಮೆಂಟಿಂದ ಚುನಾವಣೆ ರಿಸಲ್ಟ್ ಏನು ಬದಲಾಗೋದಿಲ್ಲ. ಇವರ ಸ್ಟೇಟ್ಮೆಂಟಿಂದ ಮೂರು ಚುನಾವಣೆ ಅವರ ಭವಿಷ್ಯ ಕೂಡ ಏನು ಬದಲಾಗಲ್ಲ. ಯೋಗೇಶ್ವರ್ ಅವರು ಮಾಡಿರುವಂಥ ಕೆಲಸಗಳು, ಕಾಂಗ್ರೆಸ್ನ ಓಟುಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಮತ್ತು ಐದು ಜನಗಳಿಗೆ ಕೊಡ್ತಾ ಇರೋಂಥ ಐದು ಗ್ಯಾರಂಟಿಗಳು ಯೋಗೇಶ್ವರ್ ಅವ್ರನ್ನ ಗೆದ್ದೇ ಗೆಲ್ಸುತ್ತೆ ಅಂತ ನನಗೆ.